ಸರಿ, ನಮಸ್ಕಾರ. ನಿಮಗೆ ನಾನು ಸಾಮ್ರಾಟ್ ಅಶೋಕ ಮಹಾನ್ ಅವರ ಬಗ್ಗೆ ದೊಡ್ಡ, ವಿವರವಾದ ಕಥೆಯನ್ನು ಹೇಳುತ್ತೇನೆ. ಕಿರೀಟ ಸಾಮ್ರಾಟ್ ಅಶೋಕ ಮಹಾನ್ ಸಂಪೂರ್ಣ ಕಥೆ. ಸಣ್ಣ ನೀಲಿ ವಜ್ರ ಜನನ ಮತ್ತು ಬಾಲ್ಯ. ಅಶೋಕನು ಕ್ರಿ. ಪೂ. ಮುನ್ನೂರ ನಾಲ್ಕರಲ್ಲಿ ಜನಿಸಿದನು. ತಂದೆ ಬಿಂದುಸಾರ, ತಾತ ಚಂದ್ರಗುಪ್ತ ಮೌರ್ಯ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ. ಅಶೋಕನು ಬಾಲ್ಯದಿಂದಲೇ ಧೈರ್ಯಶಾಲಿ, ಬುದ್ಧಿವಂತ ಮತ್ತು ಶೂರನಾಗಿದ್ದ. ಅವನು ಕುದುರೆ ಸವಾರಿಕೆ, ಯುದ್ಧ, ಬಾಣಸಿಡಿತ, ಕತ್ತಿ ಗುರಾಣಿ ಕಲೆಗಳಲ್ಲಿ ನಿಪುಣನಾಗಿದ್ದ. ಸಣ್ಣ ನೀಲಿ ವಜ್ರ ರಾಜಕೀಯ ಜೀವನ. ಬಿಂದುಸಾರನ ಕಾಲದಲ್ಲಿ ಅಶೋಕನು ಅನೇಕ ಸ್ಥಳಗಳಿಗೆ ಸೇನಾನಾಯಕರಾಗಿ ಹೋಗಿದ್ದನು. ಅವನು ಅತ್ಯಂತ ಕ್ರೂರ ಮತ್ತು ಕಟ್ಟುನಿಟ್ಟಿನವನು ಎಂದು ಹೇಳಲಾಗುತ್ತಿತ್ತು. ಬಿಂದುಸಾರನ ಮರಣದ ನಂತರ ಸಿಂಹಾಸನಕ್ಕಾಗಿ ಅಶೋಕ ಮತ್ತು ಅವನ ಸಹೋದರರಲ್ಲಿ ಗದ್ದಲ ನಡೆಯಿತು. ಅಂತಿಮವಾಗಿ ಕ್ರಿ. ಪೂ. ಇಪ್ಪತ್ಮೂರರಲ್ಲಿ ಅಶೋಕನು ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟ್ನಾದನು. ಸಣ್ಣ ನೀಲಿ ವಜ್ರ ಕಾಳಿಂಗ ಯುದ್ಧ ತಿರುವಿನ ಬಿಂದು. ಅಶೋಕನ ಸಾಮ್ರಾಜ್ಯ ಬಹು ದೊಡ್ಡದಾಗಿತ್ತು, ಆದರೆ ಕಾಳಿಂಗ, ಇಂದಿನ ಒಡಿಶಾ, ಮಾತ್ರ ಅವನ ಆಳ್ವಿಕೆಗೆ ಒಳಗಾಗಿರಲಿಲ್ಲ. ಕ್ರಿ. ಇನ್ನೂರ ಅರವತ್ತೊಂದರಲ್ಲಿ ಅಶೋಕನು ಕಾಳಿಂಗದ ಮೇಲೆ ದಾಳಿ ನಡೆಸಿದ. ಬಲಭಾಗದ ಬಾಣ. ಈ ಯುದ್ಧ ಭೀಕರವಾಗಿತ್ತು. ಸುಮಾರು ಒಂದು ಲಕ್ಷ ಜನರು ಸಾವನ್ನಪ್ಪಿದರು. ಒಂದು ಲಕ್ಷದ ಐವತ್ತು ಸಾವಿರ ಜನರನ್ನು ಕೈದಿಗಳನ್ನಾಗಿ ಮಾಡಲಾಯಿತು. ಸಾವಿರಾರು ಮಂದಿ ನಿರಾಶ್ರಿತರಾದರು. ಯುದ್ಧದ ನಂತರ ಅಶೋಕನು ಯುದ್ಧಭೂಮಿಯನ್ನು ನೋಡಿದನು. ಎಲ್ಲೆಡೆ ಶವಗಳು, ರಕ್ತ, ದುಃಖದ ಕಣ್ಣೀರು. ಅವನ ಹೃದಯ ತಲೆಕೆಳಗಾಯಿತು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಆ ದಿನದಿಂದ ಅವನು ಹೇಳಿಕೊಂಡನು, ಇನ್ನು ಮುಂದೆ ನಾನು ಯುದ್ಧ ಮಾಡುವುದಿಲ್ಲ. ಅಹಿಂಸೆಯ ಮಾರ್ಗವನ್ನೇ ಅನುಸರಿಸುತ್ತೇನೆ. ಸಣ್ಣ ನೀಲಿ ವಜ್ರ ಬೌದ್ಧ ಧರ್ಮದತ್ತ ತಿರುಗು. ಕಾಳಿಂಗ ಯುದ್ಧದ ನಂತರ ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಅವನಿಗೆ ಬುದ್ಧನ ತತ್ವಗಳು, ಅಹಿಂಸೆ, ದಯೆ, ಸತ್ಯ, ಧರ್ಮ ಇವು ತುಂಬಾ ಪ್ರಭಾವ ಬೀರಿದವು. ಅವನ ಹೆಸರೇ ಬದಲಾಗಿತ್ತು. ಚಂಡಾಶೋಕ, ಕ್ರೂರ ಅಶೋಕ ಇಂದ ಧರ್ಮಾಶೋಕ, ಧರ್ಮದ ಅಶೋಕ ಎಂದು. ಸಣ್ಣ ನೀಲಿ ವಜ್ರ ಧರ್ಮ ಪ್ರಚಾರ ಮತ್ತು ಆಡಳಿತ. ಅಶೋಕನು ಬೌದ್ಧ ಧರ್ಮದ ಬೋಧನೆಗಳನ್ನು ಜನರಲ್ಲಿ ಹರಡಲು ಹಲವಾರು ಕ್ರಮಗಳನ್ನು ಕೈಗೊಂಡನು. ಶಿಲಾಶಾಸನಗಳು ಮತ್ತು ಸ್ತಂಭಶಾಸನಗಳು ಜನರಿಗೆ ಸರಳ ಭಾಷೆಯಲ್ಲಿ ಉಪದೇಶಗಳನ್ನು ಕೆತ್ತಿಸಿದನು. ಉದಾ: ಸಾರನಾಥ, ಅಲಹಾಬಾದ್, ದಿಲ್ಲಿ ಇತ್ಯಾದಿ. ಪ್ರಾಣಿದಯೆ, ಪ್ರಾಣಿಗಳನ್ನು ಕೊಲ್ಲಬೇಡಿ ಎಂದು ಆದೇಶ. ಹಬ್ಬ ಹರಿದಿನಗಳಲ್ಲಿ ಬಲಿ ನಿಷೇಧ.